ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ತಮ್ಮೆಲ್ಲರಿಗೂ grow your money YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅನಂತರಾಮ್. ಇವತ್ತಿನ ಸಂಚಿಕೆಯಲ್ಲಿ ಫೇಸ್ಬುಕ್ ಹಾಗೆಯೇ ಬೇರೆ ಬೇರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕನ್ನಡವನ್ನು ಹೇಗೆ ನೀವು ಉಪಯೋಗಿಸ್ಬೋದು, ಕನ್ನಡವನ್ನು ಹೇಗೆ ಟೈಪ್ ಹೊಡೆಯೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮ YouTube channel grow your money ಅಂತ ನಮ್ಮ ಬೇರೆ ಬೇರೆ ರೀತಿಯ ವಿಡಿಯೋಗಳಿಗೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಕಾಣ್ತಿರೋ ಕೆಂಪು ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಾ. ಬನ್ನಿ ಇವತ್ತಿನ ಸಂಚಿಕೆಯನ್ನು ಶುರು ಮಾಡೋಣ. ಫ್ರೆಂಡ್ಸ್, ಸಾಮಾಜಿಕ ಜಾಲತಾಣಗಳಲ್ಲಿ ಅಂದರೆ ಫೇಸ್ಬುಕ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಹಾಗೆ ಬೇರೆ ಬೇರೆ ರೀತಿಯ ವೆಬ್ಸೈಟ್ಗಳಲ್ಲಿ ನೀವು ಕನ್ನಡವನ್ನು ಹೇಗೆ ಯೂಸ್ ಮಾಡ್ಬೋದು, ಕನ್ನಡವನ್ನು ನೀವು ಟೈಪ್ ಮಾಡಬೇಕಂದ್ರೆ ಬೇರೆ ಬೇರೆ ನೀವು ಎಷ್ಟೊಂದು ಜನ ನೋಡಿರ್ತೀರ, ಫೇಸ್ಬುಕ್ಕಲ್ಲಿ ಕನ್ನಡವನ್ನು ಯೂಸ್ ಮಾಡ್ತಿರ್ತಾರೆ. ಬಟ್ ನಿಮಗೆ ಅದನ್ನು ಯೂಸ್ ಮಾಡೋಕ್ಕೆ ಸಾಧ್ಯವಾಗೋದಿಲ್ಲ. ನೀವು ಕನ್ನಡ ಅಥವಾ ಬೇರೆ ಬೇರೆ ಲ್ಯಾಂಗ್ವೇಜ್ಗಳನ್ನ ನಿಮ್ಮ ಫೇಸ್ಬುಕ್ಕು ಹಾಗೆಯೇ ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ಉಪಯೋಗಿಸ್ಬೇಕಂದ್ರೆ ನೀವು ವಿಂಡೋಸಿಂದ, ಗೂಗಲಿಂದ ಒಂದು ಟೂಲ್ಸನ್ನು ಯೂಸ್ ಮಾಡಬೇಕಾಗತ್ತೆ. ಅದೇನಂತಂದರೆ, ಮೊದಲಿಗೆ ನೀವು ನಿಮ್ಮ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಅದು ಗೂಗಲ್ ಕ್ರೋಮ್ ಆಗಿರ್ಬೋದು, ಮೊಜಿಲಾ ಫೈರ್ಫಾಕ್ಸು ಯಾವುದೇ ಆಗಿರ್ಬೋದು. ಅದರಲ್ಲಿ ನೀವು Google input tools for Windows ಅಂತ ಟೈಪ್ ಮಾಡಬೇಕು. ಒಂದ್ಸಲಿ ನೀವು Google input tools for Windows ಅಂತ ಟೈಪ್ ಮಾಡಿದ ತಕ್ಷಣ ನಿಮಗೆ ಫಸ್ಟಿಗೆ ಆಪ್ಷನ್ ಸಿಗುತ್ತೆ, on Windows Google input tools ಅಂತ. ಇದನ್ನು ಓಪನ್ ಮಾಡಬೇಕು. ನೀವು ಈ ಪೇಜ್ ಓಪನ್ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಗೂಗಲ್ ಇನ್ಪುಟ್ ಟೂಲ್ಸ್ ಅನ್ನೋ ಒಂದು ಹೋಮ್ ಪೇಜು ಓಪನ್ ಆಗುತ್ತೆ. ಇದರಲ್ಲಿ ಇಲ್ಲಿ ಕೊಟ್ಟಿದ್ದಾರೆ smart, easy to use and initiative. ಇಲ್ಲಿ ನೋಡ್ಬೋದು ನೀವು ಅನೇಕ ಭಾರತದ ಲ್ಯಾಂಗ್ವೇಜ್ಗಳು ಹಾಗೆ ಬೇರೆ ಬೇರೆ ದೇಶದ ಲ್ಯಾಂಗ್ವೇಜ್ಗಳನ್ನು ಕೊಟ್ಟಿದ್ದಾರೆ. ಪ್ರಸ್ತುತವಾಗಿ ಗೂಗಲ್ ಹಾಗೆಯೇ ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ಯೂಸ್ ಆಗೋ ಲ್ಯಾಂಗ್ವೇಜಸ್ಸು. ಇದರಲ್ಲಿ ನೀವು ಅಮ್ಹಾರಿಕ್ ಅಂದರೆ ಇಥಿಯೋಪಿಯನ್ ಲ್ಯಾಂಗ್ವೇಜು, ಬೆಂಗಾಲಿ, ಗ್ರೀಕು, ಬೇರೆ ಬೇರೆ ಕಂಟ್ರಿಗಳದ್ದು ಬೇರೆ ಬೇರೆ ಸ್ಟೇಟಿಂದ ಲ್ಯಾಂಗ್ವೇಜಸ್ ಇದ್ದಾವೆ. ಇದರಲ್ಲಿ ನಿಮಗೆ ಕನ್ನಡ ಅನ್ನೋ ಆಪ್ಷನ್ ಸಿಗುತ್ತೆ. ನಿಮಗೆ ಯಾವ್ಯಾವ ಲ್ಯಾಂಗ್ವೇಜ್ ಬೇಕು, ಕನ್ನಡ ಬೇಕಿದ್ರೆ ಕನ್ನಡ, ಹಿಂದಿ, ಹಾಗೆಯೇ ತಮಿಳು ಇದೆ, ತೆಲುಗು ಇದೆ, ಉರ್ದು ಇದೆ. ಈ ರೀತಿಯಲ್ಲಿ ಯಾವ ಲ್ಯಾಂಗ್ವೇಜ್ ನಿಮಗೆ ಬೇಕು, ಯಾವ ಲ್ಯಾಂಗ್ವೇಜ್ ನಿಮಗೆ ಗೊತ್ತು, ಯಾವುದನ್ನು ಯೂಸ್ ಮಾಡಬೇಕು ಅನ್ಕೋತೀರೋ ಆ ಲ್ಯಾಂಗ್ವೇಜ್ಗೆ ಚೆಕ್ ಬಾಕ್ಸನ್ನು ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿ ಕ್ಲಿಕ್ ಮಾಡಿದಾಗ ಅದು ಟಿಕ್ ಆಯಿತು. ಹಾಗೆ ಅದೇ ರೀತಿಯಾಗಿ ಹಿಂದಿ ಬೇಕಂದರೆ ಹಿಂದಿ, ತಮಿಳು, ಈ ಥರ ಯಾವುದೇ ಲ್ಯಾಂಗ್ವೇಜ್ ಬೇಕು ಅಂದರೆ ಅದನ್ನು ಟಿಕ್ ಮಾಡಿಕೊಂಡು ನಂತರ I agree to the Google terms of service and privacy policy ಅಂತ ಇದನ್ನು ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ ಡೌನ್ಲೋಡ್ ಕ್ಲಿಕ್ ಮಾಡಬೇಕಾಗತ್ತೆ. ಒಂದ್ಸರಿ ನೀವು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿ ಇಲ್ಲಿ ನೋಡ್ಬೋದು, ಇದು ಡೌನ್ಲೋಡ್ ಆಗಿದೆ. ನಂತರ ಇದನ್ನು ನೀವು ಓಪನ್ ಮಾಡಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ಇದು ಇನ್ಸ್ಟಾಲ್ ಆದಮೇಲೆ ಆಟೋಮೆಟಿಕ್ಕಾಗಿ ಅದು ಡಿಸೇಬಲ್ ಆಗಿಬಿಡುತ್ತೆ. ನೀವು ನಂತರ ಇದನ್ನು ಕ್ಲೋಸ್ ಮಾಡಿ ನಿಮ್ಮ ಯಾವುದೇ ಫೇಸ್ಬುಕ್ ಪೇಜ್ ಆಗಲಿ ಹಾಗೆಯೇ ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ನೀವು ಕನ್ನಡವನ್ನು ಟೈಪ್ ಮಾಡಬೇಕಂದ್ರೆ ನಿಮ್ಮ ಕಂಪ್ಯೂಟ್ರಲ್ಲಿ ನೋಡಿ, ಇಲ್ಲಿ ಇಂಗ್ಲೀಷ್ ಲ್ಯಾಂಗ್ವೇಜ್ ಇಂಟರ್ನ್ಯಾಷನಲ್ ಅಂತ ಇದೆ. ಇದನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಆ ಆಪ್ಷನ್ ಬರುತ್ತೆ, ಇಂಗ್ಲೀಷು, US English, Kannada. ನೀವು ಕನ್ನಡನ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀರಾ, ಇಲ್ಲಿ ಈಗ ಕನ್ನಡ ಲ್ಯಾಂಗ್ವೇಜ್ ಬಂದಿದೆ. ಇದು ಗೂಗಲ್ ಇನ್ಪುಟ್ ಟೂಲ್ಸ್ ಅಂತ ತೋರಿಸ್ತಾ ಇದೆ ನೋಡಿ. ಇಲ್ಲಿ ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಈಗ ಕಾ ಅಂತ ಬಂತು. ಹಾಗೆಯೇ ನೀವು ಸಪೋಸ್ ಹಿಂದಿ ಅಥವಾ ತಮಿಳು, ತೆಲುಗು ಈ ಥರ ಯಾವುದೇ ಲ್ಯಾಂಗ್ವೇಜನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಯೂಸ್ ಮಾಡಬೇಕಂದ್ರೆ ಇಲ್ಲಿ ನೀವು ಇನ್ಸ್ಟಾಲ್ ಮಾಡಿರೋ ಲ್ಯಾಂಗ್ವೇಜು ಇಲ್ಲಿ ಬರುತ್ತೆ. ಈಗ ನಂದು kannada ಅಂತ ಬಂದಿದೆ, ನೀವು ತಮಿಳು ಇನ್ಸ್ಟಾಲ್ ಮಾಡಿಕೊಂಡ್ರೆ ತಮಿಳು ಬರುತ್ತೆ, ತೆಲುಗು ಹಾಗೆಯೇ ಬೇರೆ ಬೇರೆ ರೀತಿಯಲ್ಲಿ ನಿಮ್ಮ ಲ್ಯಾಂಗ್ವೇಜ್ ಬರುತ್ತೆ. ಮೊದಲು ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸಪೋಸ್ ನಿಮಗೆ ಇನ್ಸ್ಟಾಲ್ ಮಾಡಿದರೂ ಇದು ಕಾಣ್ತಿಲ್ಲ ಅಂತಂದರೆ ನೀವು ದಯವಿಟ್ಟು ನಿಮ್ಮ ಕಂಪ್ಯೂಟರ್ನ ರೀಸ್ಟಾರ್ಟ್ ಮಾಡಿ, ಒಂದ್ಸಲಿ ರೀಸ್ಟಾರ್ಟ್ ಮಾಡಿ. ನಂತರ ಇಲ್ಲಿ ನಿಮಗೆ ಈ Kannada language input Kannada language ನಿಮಗೆ ಸಿಗುತ್ತೆ. ನೀವು ರೀಸ್ಟಾರ್ಟ್ ಮಾಡಿದಾಗ ನಿಮಗೆ ಗೂಗಲ್ ಇನ್ಪುಟ್ ಟೂಲ್ಸಲ್ಲಿ kannada ಲ್ಯಾಂಗ್ವೇಜು ನಿಮಗೆ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೀವು ನೋಡ್ಬೋದು ಇಲ್ಲಿ ಕಾ ಅಂತ ಬಂದಿದೆ. ಈಗ ನೀವು facebook ಆಗಲಿ ಬೇರೆ ಬೇರೆ ರೀತಿಯ ಯಾವುದೇ ಜಾಲತಾಣಗಳಲ್ಲಿ ಕನ್ನಡವನ್ನು ಯೂಸ್ ಮಾಡಬೇಕಂದ್ರೆ ಇಲ್ಲಿ ರೈಟ್ ಸಮಥಿಂಗ್ ಅಂತ ಇರುತ್ತಲ್ಲ ಸ್ನೇಹಿತರೆ, ಇಲ್ಲಿ ನೀವು ಕನ್ನಡವನ್ನು ಟೈಪ್ ಮಾಡಿದರೆ ಅಲ್ಲಿ ಆಪ್ಷನ್ನೇ ಬರುತ್ತೆ. ನೋಡಿ, ಇಲ್ಲಿ ನೀವು ಸಾಮಾನ್ಯವಾಗಿ ಡಿಫಾಲ್ಟಲ್ಲಿ ಇಂಗ್ಲೀಷ್ ಲ್ಯಾಂಗ್ವೇಜ್ ಇರುತ್ತೆ. ನೀವು ಅಲ್ಲಿ kannada ಅಂತ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ kannada ಅಂತ ಸೆಲೆಕ್ಟ್ ಮಾಡಿದಾಗ ನೀವು ಇಲ್ಲಿ ಏನೇ ಟೈಪ್ ಮಾಡಿದ್ರು ಅದು ಕನ್ನಡಕ್ಕಾಗುತ್ತೆ. ಸ್ನೇಹಿತರೆ, ನಾನು ನಿಮಗೆ kannada ಅಂತ ಟೈಪ್ ಮಾಡ್ತೀನಿ, ನೀವು ನೋಡ್ಬೋದು ಕನ್ನಡದ ಅಷ್ಟು ಇದು ಬಂತು. ಕನ್ನಡದಲ್ಲಿ ಕಾನನದ kannada ನೀವೇನು ಟೈಪ್ ಮಾಡ್ತಿರೋದು ಕೆಳಗಡೆ ಆಪ್ಷನ್ ಸಿಗುತ್ತೆ. ನೀವು ಫಸ್ಟ್ ಸೆಲೆಕ್ಟ್ ಆಗಿರುತ್ತೆ, ಕರೆಕ್ಟ್ ಆಗಿದೆ ಅಂತಂದರೆ ನೀವು ಎಂಟರ್ ಹೊಡೆದ್ರೆ kannada ಅಂತ ಬರುತ್ತೆ. ಹಾಗೆಯೇ ಗ್ರೂಪ್ ಅಂತ ಬಂದ ತಕ್ಷಣ ನೀವು ನೋಡ್ಬೋದು ಇಲ್ಲಿ ಗ್ರೂಪ್ ಆಪ್ಷನ್, ಗ್ರೂಪ್ ಅಂತ ಕನ್ನಡದಲ್ಲಿ ಟೈಪ್ ಆಗಿದೆ. ನೀವು ಎಂಟರ್ ಹೊಡೆದ್ರೆ ಗ್ರೂಪ್ ಅದು ಆ್ಯಸ್ it is type ಆಗುತ್ತೆ. ಹಾಗೆಯೇ ಕರ್ನಾಟಕ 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 ಅಂದ ತಕ್ಷಣ ಕರ್ನಾಟಕ ಬಂತು. ಹೀಗೆ ನೀವು ಫೇಸ್ಬುಕ್ಕಲ್ಲೂ ಕೂಡ ಕನ್ನಡವನ್ನು ಯೂಸ್ ಮಾಡ್ಕೋಬೋದು. ಇದು facebook ಒಂದೇ ಅಂತಲ್ಲ, ನೀವು ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ಯೂಸ್ ಮಾಡ್ಕೋಬೋದು. ಇದರೊಂದಿಗೆ ನೀವು kannada ಬಿಟ್ಟು ನಿಮಗೆ ಬೇರೆ ಬೇರೆ ಲ್ಯಾಂಗ್ವೇಜ್ಗಳನ್ನು ಕೂಡ ಸೇಮ್ ಆಪ್ಷನ್ ಬರುತ್ತೆ. ನೀವು ಇಂಗ್ಲೀಷಲ್ಲಿ ಟೈಪ್ ಮಾಡಿದರೆ ಅದು ನಿಮ್ಮ ರೆಸ್ಪೆಕ್ಟಿವ್ ಲ್ಯಾಂಗ್ವೇಜ್ಗೆ ಚೇಂಜ್ ಆಗುತ್ತೆ. ನೀವು ಸಪೋಸ್ ಹಿಂದಿ ಯೂಸ್ ಮಾಡ್ತಿದ್ರೆ ಕರ್ನಾಟಕ ಅಂತ ಹೊಡೆದ್ರೆ ಹಿಂದಿಯಲ್ಲಿ ಕರ್ನಾಟಕ ಅಂತ ಬರ್ತಿತ್ತು. ಇದು kannada ನೀವು ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿರೋದ್ರಿಂದ ಕರ್ನಾಟಕ ಅಂತ ಬರ್ತಿದೆ. ಈಗ ಕಂಪ್ಯೂಟರ್ ಅಂತ ಟೈಪ್ ಮಾಡ್ತೀನಿ, ಅಲ್ಲಿ ಆಪ್ಷನ್ ಕಂಪ್ಯೂಟರ್ ಅಂತ ಬಂತು. ಈ ರೀತಿಯಾಗಿ ನೀವು ಮುಂದಿನ ನಿಮ್ಮ ಎಲ್ಲ ಪೋಸ್ಟ್ಗಳಲ್ಲೂ kannada ಲ್ಯಾಂಗ್ವೇಜನ್ನು ಯೂಸ್ ಮಾಡ್ಬೋದು. ಇದು ತುಂಬ ಸಿಂಪಲ್ಲು. kannada ಗೊತ್ತಿಲ್ಲದವರು ಸಹ ಕನ್ನಡವನ್ನು ಯೂಸ್ ಮಾಡ್ಬೋದು. ಈಗ ಕೆಲವೊಬ್ಬರಿಗೆ ಇಂಗ್ಲೀಷ್ ಬರೋದಿಲ್ಲ, ಅವರು ಕನ್ನಡದಲ್ಲಿ ಏನು ಟೈಪ್ ಹೊಡೆದ್ರು kannada, ಹಾಗೆಯೇ ಬೇರೆ ಬೇರೆ ರೀತಿಯಲ್ಲಿ ಏನು ಟೈಪ್ ಹೊಡೆದ್ರೂ ಅದು ನಿಮಗೆ ಆಪ್ಷನ್ ತೋರಿಸುತ್ತೆ. ಇದೊಂದು ತುಂಬ ಸಿಂಪಲ್ ಟೂಲು, ನಿಮಗೆ ತುಂಬ ಸಹಾಯ ಆಗುತ್ತೆ ಕನ್ನಡವನ್ನು ಟೈಪ್ ಮಾಡೋಕ್ಕೆ. ಇದರಿಂದ ನೀವು ನಿಮ್ಮ ಮುಂದಿನ ಪೋಸ್ಟ್ಗಳಲ್ಲೆಲ್ಲ ಕನ್ನಡವನ್ನು ಯೂಸ್ ಮಾಡ್ಕೋಬೋದು. ಓಕೆ ಸ್ನೇಹಿತರೆ, ಇದೆಲ್ಲ ಈ ಹೊತ್ತಿನ ವಿಶೇಷ. ನಿಮಗೆ ಈ ವಿಡಿಯೋ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಬಟನ್ ಕ್ಲಿಕ್ ಮಾಡಿ, ಹಾಗೆಯೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ನಿಮ್ಮ ಫೇಸ್ಬುಕ್ಕಲ್ಲಿ ಹಾಗೆಯೇ ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡಿ. ಆದ್ದರಿಂದ ಹೆಚ್ಚಿನ ಕನ್ನಡಿಗರಿಗೆ ಇದರ ಉಪಯೋಗ ಆಗುತ್ತೆ. ಕನ್ನಡವನ್ನು ಹೆಚ್ಚಾಗಿ ಫೇಸ್ಬುಕ್ಕಲ್ಲಿ ಕೂಡ ಯೂಸ್ ಮಾಡಬಹುದು. ಇದರೊಂದಿಗೆ ಇದು ನಮ್ಮ ಹೊಸ ಗ್ರೂಪು ಸಹೃದಯ ಕನ್ನಡಿಗರು ಅಂತ. ಈ ಗ್ರೂಪ್ಗೆ ತಪ್ಪದಂಗೆ ಎಲ್ಲರೂ ಜಾಯ್ನ್ ಆಗಿ. ಇದೊಂದು ಪಬ್ಲಿಕ್ ಗ್ರೂಪ್ ಆಗಿರುತ್ತೆ, ಯಾರು ಬೇಕಾರ ಜಾಯ್ನ್ ಆಗ್ಬೋದು. ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಈ ಗ್ರೂಪಿಗೆ ಹೆಚ್ಚಾಗಿ ಸೇರಿಸಿ. ನಮ್ಮ ಟಾರ್ಗೆಟು ಇದರಲ್ಲಿ 1 ಕೋಟಿ ಕನ್ನಡಿಗರು ಸಹೃದಯ ಕನ್ನಡಿಗರು ಗ್ರೂಪಿಗೆ ಸೇರಿಸಬೇಕಂತ. ಯಾಕೆ ಈ ಉದ್ದೇಶ ಅಂತಂದರೆ, ನಂತರದ ದಿನಗಳಲ್ಲಿ ಕನ್ನಡವನ್ನು ಹಾಗೆಯೇ ಬೇರೆ ಬೇರೆ ರೀತಿಯ ಟೆಕ್ನಾಲಜಿ ರಿಲೇಟೆಡ್ ವೀಡಿಯೋಸ್ಗಳನ್ನ ಈ ಪಬ್ಲಿಕ್ ಪೇಜಿಗೆ ಹಾಕ್ತಿರ್ತೀನಿ. ಆದ್ದರಿಂದ ಹೆಚ್ಚಾಗಿ ಜನನ ಸೇರಿಸಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ಪೇಜನ್ನು ಶೇರ್ ಮಾಡಿ, ತುಂಬ ಜನ ಈ ಗ್ರೂಪಿಗೆ ಆ್ಯಡ್ ಆಗಿ. ಇಲ್ಲಿ ನೋಡಿ, ಇಲ್ಲಿ ಒಂದು ನೀವು ಪೇಜ್ ಓಪನ್ ಮಾಡಿದ ತಕ್ಷಣ ಸಹೃದಯ ಕನ್ನಡಿಗರು ಅಂತ ಟೈಪ್ ಮಾಡಿದ ತಕ್ಷಣ ಇಲ್ಲಿ ಜಾಯ್ನಿಂಗ್ ಆಪ್ಷನ್ ಸಿಗುತ್ತೆ. ಇದನ್ನು ಜಾಯ್ನ್ ಆಗಿ. ಹಾಗೆಯೇ ಇಲ್ಲಿ ಶೇರಿಂಗ್ ಆಪ್ಷನ್ ಕೊಟ್ಟರೆ ನಿಮ್ಮ ಫೇಸ್ಬುಕ್ಕಲ್ಲಿ ಇದು ಶೇರ್ ಆಗುತ್ತೆ. ಹಾಗೆಯೇ ಹೆಚ್ಚೆಚ್ಚು ಜನರು ಇದಕ್ಕೆ ಬಂದು ಜಾಯ್ನ್ ಆಗ್ತಾರೆ. ನಾವು ಪ್ರತಿಯೊಂದು ಹಾಕೋ ವೀಡಿಯೋಗಳು ಹೆಚ್ಚಿನ ಜನಕ್ಕೆ ತಲುಪಲಿ, ಉಪಯೋಗ ಆಗಲಿ ಅಂತ ಈ ಗ್ರೂಪನ್ನು ಮಾಡಿದ್ದೀನಿ. ಎಲ್ಲ ನಿಮ್ಮ ಸಹಕಾರ ತುಂಬ ಅಗತ್ಯ. ಈಗಾಗಲೇ 50 ಜನ ಮೆಂಬರ್ಸ್ ಇದ್ದಾರೆ. ನೀವು ಕೂಡ ಇನ್ನೂ ಹೆಚ್ಚಿನ ಮೆಂಬರ್ಸ್ ಸೇರಿ ಆದಷ್ಟು ಬೇಗ 1 ಕೋಟಿ, 7 ಕೋಟಿ ಅಂತಿದ್ದೆ, because 7 crore members ಎಲ್ಲರೂ ಯೂಸ್ ಮಾಡ್ತಿಲ್ಲ ಅನಿಸುತ್ತೆ ಫೇಸ್ಬುಕ್ಕು. ಹಾಗೆಯೇ ತುಂಬ ಜನ ಹಳ್ಳಿಗಳಲ್ಲೆಲ್ಲ ಇದ್ದಾರೆ, ಅಷ್ಟೊಂದು ಜನ ಯೂಸ್ ಮಾಡಲ್ಲ. ಅದಕ್ಕೋಸ್ಕರ 1 ಕೋಟಿ ಅಂತಿದ್ದೀನಿ. ಆದಷ್ಟು ಬೇಗ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಗ್ರೂಪಿಗೆ ಸೇರ್ಕೊಳ್ಳಿ. ನಾವು ಅಪ್ಲೋಡ್ ಮಾಡೋ ಬೇರೆ ಬೇರೆ ರೀತಿಯ ವೀಡಿಯೋಗಳಾಗಲಿ, ಬೇರೆ ಬೇರೆ ಇನ್ಫಾರ್ಮೇಷನ್ಗಳಾಗಲಿ ಎಲ್ಲ ಕನ್ನಡಿಗರು ತಲುಪಲಿ ಅಂತ ಈ ಗ್ರೂಪ್ ಮಾಡಿದ್ದೀನಿ. ದಯವಿಟ್ಟು ಈ ಗ್ರೂಪಿಗೆ ಜಾಯ್ನ್ ಆಗಿ. ಓಕೆ ಸ್ನೇಹಿತರೆ, ಇದೆಲ್ಲ ಇವತ್ತಿನ ವಿಶೇಷ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.